ನಮ್ಮ ಶಾಲೆ ಒಂದು ಇತಿಹಾಸ ಹಂಗಿದೆ ಮೇಡಮ್. ನಮ್ಮದು ಅರವತ್ತೈದು ವರ್ಷದ ಸಂಸ್ಥೆಯ ಒಂದು ಶಾಲೆ.
ಫುಲ್ ಸಪೋರ್ಟ್ ಮಾಡಿದ್ರು. ನನ್ನ ನನ್ನ ಅಕ್ಕ ಒಬ್ರು ಲಾಸ್ಟ್ ಇಯರ್ ಟೆಂತ್ ಇದ್ರು, ಅವ್ರದ್ದು ಬುಕ್ಸು, ಅವ್ರ ಮಟೀರಿಯಲ್ಸ್ ಎಲ್ಲ ತುಂಬ ಹೆಲ್ಪ್ ಆಗಿದೆ.
ನಲವತ್ನಾಲ್ಕು ವರ್ಷಗಳಿಂದ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿರುವಂಥ ಶಾಲೆ. ಹಾಗಾಗಿ ಇದೊಂದು ಹೆಮ್ಮೆಯ ವಿಷಯ ನಮಗೆ.
ಅಮ್ಮ ಅಪ್ಪ ಎಲ್ಲ ಫುಲ್ ಸಪೋರ್ಟ್ ಮಾಡಿದ್ದಾರೆ. ನಾವು ಓದುವಾಗ ರಾತ್ರಿ ಅಷ್ಟು ಓದ್ತಿದ್ದೆ, ಅಮ್ಮನೂ ಸಹ ನನ್ನ ಜೊತೆ ಇದ್ರು.
ಈ ಒಂದು ಪರೀಕ್ಷೆಯ ಫಲಿತಾಂಶ ಬರುವಂಥ ವೇಳೆ ಇದೊಂದು ನಮಗೆ ಒಂದು ಉತ್ಸಾಹದ ಕಾಲ ಅಂತಲೇ ಹೇಳ್ಬೋದು.
ಆಮೇಲೆ ಇವಾಗ ನಾನೇನಾದ್ರು ಕ್ವಶನ್ ಪೇಪರ್ ಎಲ್ಲ ಬರೆದು ಕೊಟ್ಟರೆ ಅಮ್ಮ ಅದು ಸ್ಕೀಮ್ ನೋಡಿ ಕರೆಕ್ಷನ್ ಎಲ್ಲ ಮಾಡಿ ಹೇಳ್ತಾರೆ, ಎಲ್ಲಾದ್ರು ತಪ್ಪು ಮಾಡಿದ್ದೀನಿ ಅಂತ ಸಪೋರ್ಟ್ ಮಾಡಿದ್ರು.
ಒಂದು ಹಬ್ಬದ ವಾತಾವರಣ ನಮ್ಮಲ್ಲಿ ಪ್ರತಿ ವರ್ಷವೂ ಈ ಒಂದು ವಾತಾವರಣ ನಮ್ಮಲ್ಲಿ ಇದ್ದೇ ಇರುತ್ತೆ.
ಹಾಗೆ ಟೀಚರ್ಸು ಎಲ್ಲ ಕ್ವಶನ್ ಪೇಪರ್ಸ್ ಎಲ್ಲ ಕಳಿಸಿದ್ರು, ಅದಕ್ಕೆ ಅಮ್ಮನೂ ಸಹ
ಈ ವರ್ಷ ಇನ್ನೂ ಸ್ಪೆಷಲ್ ಆಗಿ ಹೇಳಬೇಕು ಅಂತಂದರೆ, ಸ್ವಲ್ಪ ಈ ವರ್ಷ ಪರೀಕ್ಷೆ ಒಂದು ಸ್ಟ್ಯಾಂಡರ್ಡ್ ಜಾಸ್ತಿ ಇತ್ತು. ಎಸ್ಪೆಷಲಿ ಕೋರ್ ಸಬ್ಜೆಕ್ಟ್ಸು ಎಲ್ಲ ಸ್ಟ್ಯಾಂಡರ್ಡ್ ಪೇಪರ್ಸ್ ಇದ್ದಿದ್ದರಿಂದ ಎಲ್ಲೋ ಒಂದು ಕಾರ್ನರ್ ಆಫ್ my ಮೈಂಡಲ್ಲಿ, I ಮೀನ್ ಎಲ್ಲ ಟೀಚರ್ಸ್ಗೂ ಕೂಡ ಏನಾಗುತ್ತೋ ಏನೋ, ಹೇಗೆ ಮಾಡ್ತಾರೋ ಏನೋ, ಸಾಕಾಗಿತ್ತಾ ಇವ್ರು ಓದಿದ್ದು, ರಿವೈಸ್ ಮಾಡಿದ್ದು ಸಾಕಾಗಿತ್ತಾ, ಅಥವಾ ಇನ್ನೂ ಚೆನ್ನಾಗಿ ಮಾಡಿ ಏನೋ ಒಂದು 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 ಆ್ಯಂಗ್ಸೈಟಿ ಇತ್ತು.
ಅಂದ್ರೆ ಪ್ರೆಷರ್ ಹಾಕಿಲ್ಲ ಎಕ್ಸಾಮಲ್ಲಿ ಎಕ್ಸಾಮ್ ಜಾನ್ವರಿಯಿಂದ ಪ್ರಿಪೇರ್ಡ್ನೆಸ್ ಎಲ್ಲ ತುಂಬಾ ಕಂಡಕ್ಟ್ ಮಾಡಿದ್ದಾರೆ. ಸ್ಕೂಲವರೇ ಎರಡು ಮತ್ತೆ ಯಾರ್ಯಾರು ಚೆನ್ನಾಗಿ ಬರ್ದಿಲ್ವೋ ಅವ್ರಿಗೆಲ್ಲ ಮತ್ತೆ ರೀ ಎಕ್ಸಾಮ್ ಎಲ್ಲ ಮಾಡಿ ಪ್ರಿಪೇರ್ ಮಾಡಿದ್ರು. ಆಮೇಲೆ ಪ್ರೆಷರ್ ಯಾರು ಹಾಕಿಲ್ಲ. ಮತ್ತೆ ಯಾವುದೇ ಡೌಟ್ ಇದ್ರು, ಏನೇ ಇದ್ರು, ಯಾವ ಟೀಚರಿಗಾದ್ರೂ ಯಾವಾಗಾದ್ರೂ ಫೋನ್ ಮಾಡ್ಬೋದು.
ಹಾಗಾಗಿ ನಾವು ಒಂದು ಸ್ವಲ್ಪ ಇದ್ರ ನೋಡ್ತಾ ಇದ್ವಿ ಏನಾಗಬಹುದು ರಿಸಲ್ಟ್ ಅಂತ.
ಇಲ್ಲಿ ಬಂದು ಸ್ಕೂಲಲ್ಲೇ ಕ್ಲಿಯರ್ ಮಾಡ್ಬೋದು.
ಬಟ್ ಇವಾಗ ಈ ಟಾಪರ್ಸ್ನೆಲ್ಲ ನೋಡಿದರೆ ನಿಜವಾಗ್ಲೂ ಅವರೆಲ್ಲ ನಿನ್ನೆದು ಮೊನ್ನೆದು ಶ್ರಮ ಅಲ್ಲ ಮೇಡಮ್, ಇದು ಸುಮಾರು ವರ್ಷಗಳಿಂದ, ಏಳೆಂಟು ವರ್ಷಗಳಿಂದ ಅವ್ರು ಶಾಲೆಗೆ ಸೇರ್ಕೊಂಡಿದ್ದಾಗಿಂದ ಇರ್ಬೋದು, ಅವರು ಶ್ರಮಪಟ್ಟಂಥ ಒಂದು ಫಲ ಇದು ಅಷ್ಟೆ.
ಸ್ಟಡಿ ಹಾಲಿಡೇ ಅಂತಾನೆ ಕೊಟ್ಟಿದ್ರು, ನಮ್ಮ ಮೇಲೆ ನಾವೇ ಪ್ರಿಪೇರ್ ಆಗಿ ಸೊ ಪ್ರೆಷರ್ ಯಾರು ಹಾಕಿಲ್ಲ.
ಸೊ ಅವರ ಪರಿಶ್ರಮದ ಫಲ ಜೊತೆಗೆ ನಮ್ಮ ಟೀಚರ್ಸ್ ಇದ್ದಾರೆ, ನಮ್ಮ ಮ್ಯಾನೇಜ್ಮೆಂಟ್ ಸಪೋರ್ಟಿವ್ ಆಗಿದೆ, ಪೇರೆಂಟ್ಸ್ ಇದ್ದಾರೆ.
ಸರ್ ಎಲ್ಲ ಮಾರ್ಕ್ಸ್ ಮಾರ್ಕ್ಸ್ ಅಷ್ಟು ಇಂಪಾರ್ಟೆಂಟ್ ಆಗಲ್ಲ. ಈಗ ಎಕ್ಸಾಮ್ ಕಾಲೇಜ್ ಎಲ್ಲ ಅವರವರೇ ಎಕ್ಸಾಮ್ ಅಲ್ಲೇ ಇರ್ತಾರೆ.
ಸೊ ನಮ್ಮ ಒಂದು ವಿದ್ಯಾವರ್ಧಕ ಸಂಘದ ಕಲ್ಚರೇ ಹೀಗೆ, ಎಲ್ಲ ಒಟ್ಟಿಗೆ ಕೆಲಸ ಮಾಡುವಂಥದ್ದು ಮತ್ತು ಒಂದು ಟೀಮ್ ವರ್ಕ್.
ಮಾರ್ಕ್ಸ್ ಇಂಪಾರ್ಟೆಂಟೇ, ಬಟ್ ಅಷ್ಟೊಂದು ಇಂಪಾರ್ಟೆಂಟ್ ಆಗಲ್ಲ. ಸುಮ್ಮನೆ ಎಲ್ಲ ಮಾರ್ಕ್ಸ್ ಮತ್ತೆ ಇವಾಗ ಈ ಸರಿ ಇನ್ನ ಎರಡು ಮೂರನೇ ಅಟೆಂಪ್ಟ್ ಇದೆ, ಅದಕ್ಕೆ ಕಷ್ಟಪಟ್ಟರೆ ಅದು
ಸೊ ಈ ಒಂದು ನಮ್ಮ success credit goes to all.
Madam, ಒಂದು ಕಡೆ ವಿದ್ಯಾರ್ಥಿಗಳ ಅಂದ್ರೆ ಅವರ ಒಂದು ಪಾರ್ಟ್ ಆಫ್ ಒಂದು ಅವ್ರ ಕಡೆ ಆದ್ರೆ, ಇನ್ನೊಂದ್ ಕಡೆ ನಿಮ್ಮ ಟೀಚರ್ಸ್ ಮೇಲ್ಗೈ ಅಂತಾನೆ ಹೇಳ್ಬೋದು.
ಕಾಮರ್ಸ್ ತಗೋಬೇಕಂತಿದ್ದೀನಿ. ಆಮೇಲೆ ಅದೇ ಡಿಗ್ರಿ
ಹೌದು,
ಸೊ ಯಾವ ತರ ಇವಾಗ ಸ್ಪೆಷಲ್ ಕ್ಲಾಸ್ ಯಾವ ತರ ತಗೋತಾ ಇದ್ರಿ?
ಮಾಡಿ ಅದೇ ಎಂ ಬಿ ಎ ಮಾಡಿ.
ಎಷ್ಟು ಅವರ್ ಇವಾಗ ಸ್ಕೂಲ್ ನಾರ್ಮಲ್ ಆಗಿ ಇವಾಗ ಫೋರ್ ಓ ಕ್ಲಾಕ್ ಎಲ್ಲ ಕ್ಲೋಸ್ ಆಗುತ್ತೆ, ಎಷ್ಟು ಅವರ್ ಎಕ್ಸ್ಟ್ರಾ ಕ್ಲಾಸಸ್ ಮಾಡ್ತಾ ಇದ್ರಿ?
ಶ್ರೀಯಾ ಶಾಸ್ತ್ರಿ ಕಾಲೇಜ್ ಫೋರ್
ಹೇಗೆ ಪ್ರಿಪೇರ್ ಪ್ರಿಪೇರ್ ಮಾಡ್ತಾ ಇದ್ರಿ?
ಆ್ಯಕ್ಚುಲಿ ಎಕ್ಸ್ಟ್ರಾ ಕ್ಲಾಸ್ ಅಂತ ಟ್ಯೂಷನ್ ಅಂತ ನಾವು ಸ್ಕೂಲಲ್ಲಿ ನಾವು ಆ ಪದ್ಧತಿನೇ ಇಟ್ಕೊಂಡಿಲ್ಲ ಮೇಡಮ್. ಯಾವುದು ನಮ್ಮ ರೆಗ್ಯುಲರ್ ನಮ್ಮ ಟೀಚಿಂಗ್ ಅವರ್ಸ್ ಏನಿದೆ ಅಷ್ಟರಲ್ಲೇ ಮಕ್ಕಳನ್ನ ತಯಾರು ಮಾಡುವಂಥ ಗುರಿ ನಮ್ಮದು. ಯಾಕಂದರೆ ಮಕ್ಕಳು ಆಲ್ರೆಡಿ ಟಯರ್ಡ್ ಆಗಿರ್ತಾರೆ, ಎಕ್ಸಾಸ್ಟೆಡ್ ಆಗಿರ್ತಾರೆ. ಮತ್ತೆ ಎಕ್ಸ್ಟ್ರಾ ಟೈಮ್ ಅವ್ರನ್ನ ಕೂರಿಸ್ಕೊಂಡು ಐದು ಗಂಟೆ ಆರು ಗಂಟೆ ತನಕ ಕೂರಿಸ್ಕೊಂಡು ಡ್ರಿಲ್ ಮಾಡಿ ಅವ್ರಿಗೂ ಬೇಜಾರಾಗುತ್ತೆ, ಒಂದು ಸಹ ಅವ್ರಿಗೂ ಒಂದು ಆ ಒಂದು ನೆಗೆಟಿವ್ ಫೀಲಿಂಗ್ ಕ್ರಿಯೇಟ್ ಆಗುತ್ತೆ. ಸೊ ಹಾಗಾಗಿ ನಾವು ಆ ಒಂದು ಇದಕ್ಕೆ ಹೋಗಲಿಲ್ಲ, ಅಪ್ರೋಚ್ ನಾವು ಅದಲ್ಲ ನಮ್ಮದು. ಇನ್ಸ್ಟೆಡ್ ನಾವೇನು ಮಾಡ್ತಿದ್ವಿ ಅಂದರೆ ರೆಗ್ಯುಲರ್ ಟೀಚಿಂಗಲ್ಲೇ, ರೆಗ್ಯುಲರ್ ಕ್ಲಾಸಸ್ಸಲ್ಲೇ one to one contact with every child. ನಮ್ಮ ಟೀಚರ್ಸ್ದು, ನಮ್ಮ ಇನ್ಸ್ಟಿಟ್ಯೂಷನ್ದು ಸ್ಪೆಷಾಲಿಟಿ ಏನು ಅಂತಂದರೆ ಪ್ರತಿಯೊಂದು ಮಗು ಪ್ರತಿಯೊಂದು ಟೀಚರ್ಗೂ ಒಳ್ಳೆ ರ್ಯಾಪೋರ್ಟು, ಒಳ್ಳೆ ಬಾಂಡು, ಮತ್ತು ಅಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅರ್ಥ ಆಯಿತೋ ಇಲ್ವೋ ಕ್ಲಾಸಲ್ಲೇ. ಅದಕ್ಕೇನು ಬೇರೆ ಟೈಮ್ ನಾವು ಡೆಡಿಕೇಟ್ ಮಾಡಬೇಕು ಅಂತಿಲ್ಲ. ಹಾಗಾಗಿ ತಕ್ಷಣ ಗೊತ್ತಾದ ಮೇಲೆ ನಾವು ಇಮಿಡಿಯೇಟ್ಲಿ ನಾವು ಏನು I mean repair strategy ಮಾಡಬೇಕು, ಖಂಡಿತ ಅದನ್ನು ನಾವು ರೆಮಿಡಿಯಲ್ ಸ್ಟ್ರಾಟಜೀಸ್ ಮಾಡಬೇಕು. ಅದನ್ನು ಕೈಗೊಂಡು ತಕ್ಷಣಕ್ಕೆ ಅಲ್ಲೇ ಆದಷ್ಟು ಅವರನ್ನು ತಯಾರು ಮಾಡುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ವಿ.
ಈಗ ಕಡಿಮೆ ಮಾರ್ಕ್ಸ್ ತಗೊಂಡಿರೋರು ತುಂಬಾ ಜನ ಇದ್ದಾರೆ, ಹಾಗೆ ಫೇಲ್ ಆಗಿರುವಂತ ಮಕ್ಕಳು ಕೂಡ ತುಂಬಾ ಜನ ಇದ್ದಾರೆ. ಅಂತ ಸ್ಟೂಡೆಂಟ್ಸ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಶಾಲೆನಲ್ಲಿ actually hundred percent first class ಬಂದಿರೋದು ಒಂದು ನಮಗೆ ಹೆಮ್ಮೆ ಸಂಗತಿ.
ಒಂದೇ.
ಅದ್ರ ಹಿಂದೆ ಎಲ್ಲರ ಶ್ರಮ, ಹೇಳ್ದಂಗೆ ಎಲ್ಲರ ಶ್ರಮ ಕೂಡ ಇದೆ. ಸೊ ಅದು ನಿಜವಾಗ್ಲೂ ನಮಗೆ ಒಂದು ಹೆಮ್ಮೆ ವಿಷಯ. ಬೇರೆ ಮಕ್ಕಳಿಗೂ ಕೂಡ ಇನ್ನೂ ಎರಡು ಅವಕಾಶಗಳು ನಮ್ಮ ಒಂದು ಡಿಪಾರ್ಟ್ಮೆಂಟ್ ಕ್ರಿಯೇಟ್ ಮಾಡಿರೋದ್ರಿಂದ ನಾವು ನಿರುತ್ಸಾಹವಾಗಿ ಕೂತ್ಕೊಳ್ಳುವಂಥ ಸಂದರ್ಭ ಇಲ್ಲವೇ ಇಲ್ಲ. ಇವಾಗ ಬಂದಿರೋದು ಮೆಥಡ್ ನಮ್ಮದು ಇವಾಗ approach by the department student centric ಇರೋದ್ರಿಂದ ಮೊದಲೇ ಪ್ರಯತ್ನದಲ್ಲಿ ಆಗಲಿಲ್ಲ, ನಾನು ಕಮ್ಮಿ ಬಂತು ಅನಿಸಿದ್ರೆ ಮತ್ತೆ ಎರಡನೇ ಪರೀಕ್ಷೆನಲ್ಲಿ ಅಪ್ಲೈ ಮಾಡ್ಕೊಳ್ಬೋದು. ಮೂರನೇ ಪರೀಕ್ಷೆ ಕೂಡ ಇದೆ, ಅದು ಕೂಡ ಅಪ್ಲೈ ಮಾಡಿಕೊಂಡು ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಿ ಇನ್ನೂ ಒಳ್ಳೆ ಅಂಕಗಳನ್ನು ಗಳಿಸ್ಕೋಬಹುದಲ್ಲ.